ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಲೆಂಜಿಂಗ್ ಸ್ಟಾರ್ Darshan ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅವ್ರನ್ನ ಭೇಟಿ ಮಾಡೋದಕ್ಕೆ Darshan ಪರ ವಕೀಲರಾಗಿರ್ತಕ್ಕಂಥ ರಂಗನಾಥ್ ಅವರು ಆಗಮಿಸಿದ್ದಾರೆ. ಅವರು TV9 ಜೊತೆಗಿದ್ದಾರೆ. ಏನು ಹೇಳ್ತಾರೆ ಅವ್ರನ್ನ ಕೇಳೋಣ ಬನ್ನಿ. ಸರ್, ಈಗಾಗಲೇ Darshan ಅವ್ರನ್ನ ಮೀಟ್ ಮಾಡಿ ಬಂದ್ರಿ, ಮತ್ತೆ 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಆರೋಪಿಗಳನ್ನು ಈಗಾಗಲೇ ಪೊಲೀಸರು ಪಡೆದುಕೊಂಡಿರ್ತಕ್ಕಂಥದ್ದು. ಏನು ಹೇಳಿದ್ರು ಸರ್ Darshan?
ಸರ್, ಈಗ ನಿನ್ನೆ ನ್ಯಾಯಾಲಯದಲ್ಲಿ ಬೆಳಗಿನ ಜಾವ 8ರಿಂದ 8:30 ಸಮಯ ಏನು ನಿಗದಿಯಾಗಿತ್ತು, ಆ ನಿಟ್ಟಿನಲ್ಲಿ ನಾವು ನಮ್ಮ ಕಕ್ಷಿದಾರರ ಹತ್ರ ಚರ್ಚೆ ಮಾಡಲಿಕ್ಕೆ ಬಂದಿದ್ವಿ. ಈಗ ಚರ್ಚೆ ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆ, ಕಾನೂನು ವಿಧಾನಗಳ ಬಗ್ಗೆ, ಮುಂದಿನ ಹೋರಾಟದ ಬಗ್ಗೆ ಚರ್ಚೆ ನಡೆಸಿರ್ತೀವಿ ಸರ್.
ಸರ್, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಕ್ರೌರ್ಯದ ಅಂಶಗಳು ಕೂಡ ಹೊರಗಡೆ ಬರ್ತಿರ್ತಕ್ಕಂಥದ್ದು. ನೆನ್ನೆ SPP discuss ಮಾಡ್ತಾ ಸಂದರ್ಭದಲ್ಲಿ ಆ ಆರೋಪಿಗಳ ಪೈಕಿ ಇಬ್ಬರು ಶಾಕ್ ಟ್ರೀಟ್ಮೆಂಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ರೇಣುಕಾಸ್ವಾಮಿಗೆ ಅಂತೇಳಿ.
ಹೌದು ಹೌದು ಹೌದು. ನೋಡಿ, ಇದು ಅಭಿಯೋಜನೆಯ ವಾದ ಆಗಿದೆ. ನೋಡಿ, ಆಶ್ಚರ್ಯಕರವಾಗಿ ನಿನ್ನೆ ತಾನೇ ಈ ಒಂದು ಅಂಶವನ್ನು ಇವರು ಹೇಳಿದ್ದಾರೆ. ಅದರ ಸತ್ಯಾಸತ್ಯತೆಯನ್ನು ಅದು ಹೊರಗೆ ಬರಬೇಕಾಗ್ತದೆ. ಈಗ ಅಭಿಯೋಜನೆ ಮಾಡಿದ ಎಲ್ಲ ಆರೋಪಿಗಳು, ಆ ಎಲ್ಲ ಆರೋಪಗಳು ಸತ್ಯ ಅಲ್ಲ, ಕೆಲವೊಂದಷ್ಟು ಆರೋಪಗಳು ಸತ್ಯಕ್ಕೆ ದೂರವಾದದ್ದು ಕೂಡ ಇದ್ದಾವೆ. ಈಗ ಏನು ಈ ಒಂದು ಯಂತ್ರ ಏನೋ ಉಪಯೋಗಿಸಿದ್ದಾರೆ, ಶಾಕ್ ನೀಡಲಿಕ್ಕೆ ಮೆಗ್ಗರ್ ಎನ್ನುವ ಯಂತ್ರ ಉಪಯೋಗಿಸಿದ್ದಾರೆ ಅನ್ನೋದು ಭಾಳಷ್ಟು ಚರ್ಚೆಯಲ್ಲಿತ್ತು ನಿನ್ನೆಯಿಂದ. ನೋಡಿ, ಆ ಯಂತ್ರವನ್ನು ಯಾರು ಉಪಯೋಗಿಸಿದ್ರು, ಯಾರಿಂದ ಅದನ್ನು ವಶಪಡಿಬೇಕು ಅನ್ನುವಷ್ಟು ಒಂದು ಸ್ವಲ್ಪವೂ ಕೂಡ ಸ್ಪಷ್ಟತೆ ಅಭಿಯೋಜನೆಯ ರಿಮ್ಯಾಂಡ್ ಅರ್ಜಿಯಲ್ಲಿ ಎಲ್ಲೂ ಕಂಡುಬಂದಿಲ್ಲ, ಮೊದಲನೇದಾಗಿ. ಎರಡನೇದಾಗಿ, ಈ ಏನೊಂದು ಮೊಬೈಲ್ ಫೋನ್ಗಳನ್ನು ಡೇಟಾವನ್ನು ರಿಟ್ರೀವ್ ಮಾಡಬೇಕು ಅಂತ ಹೇಳಿದ್ರು. ನಮ್ಮ ವಾದ ಏನಾಗಿತ್ತು ಅಂದರೆ, ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದ ಅನುಸಾರ ಕೆಲವೊಂದಷ್ಟು ಮಾರ್ಗದರ್ಶನ ಅಥವಾ ಮಾರ್ಗಸೂಚಿಗಳನ್ನು Karnataka High Court Veeren Khanna versus State of Karnataka ಕೇಸ್ನಲ್ಲಿ ನೀಡಿರುವಂಥದ್ದು. ಈ ಎಲ್ಲ ಒಂದು ನಿಯಮಗಳನ್ನು ಮುರಿದು ಇವರು ಮೊಬೈಲ್ ಡೇಟಾವನ್ನು ರಿಟ್ರೀವ್ ಮಾಡಲಿಕ್ಕೆ ಬರೋದಿಲ್ಲ ಅನ್ನೋದು ನಮ್ಮ ವಾದ ಆಗಿತ್ತು. ನ್ಯಾಯಾಧೀಶರು ನಮ್ಮನ್ನು ಕೇಳಿ ಆ ಒಂದು ಏನು ಒಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶವನ್ನು ಅವರ ಗಮನಕ್ಕೆ ತಂದಿದ್ವಿ. ಆ ಆದೇಶ ಅನುಸಾರ ಮಾತ್ರ ಮೊಬೈಲ್ ಫೋನ್ಗಳನ್ನು ಅವರು ಮೊಬೈಲ್ ಫೋನ್ಗಳನ್ನು ತಪಾಸಣೆಗೆ ಒಳಪಡಿಸ್ಬೋದು ಅನ್ನೋದನ್ನು ಸ್ಪಷ್ಟವಾಗಿ ಅವರ ಆದೇಶದಲ್ಲಿ ತಿಳಿಸಿದ್ದಾರೆ ಸರ್.